ಇದು ಹೋದ ಸರಿನೂ ಇದೇ ಸ್ಟೇಜಲ್ಲಿ ಹೇಳೋಗಿದ್ದು. ಲಾಸ್ಟ್ ವರ್ಕ್ಶಾಪ್ ಅಟೆಂಡ್ ಮಾಡಿದ್ವಿ ಅನ್ನೋರ್ ಕೈ ಎತ್ರಿ. ಇಷ್ಟು ಜನ ಇದ್ದೀರಾ, ಅವ್ರಿಗೆ ರಿಪೀಟ್ ಆಗತ್ತೆ, ನಿಮಗೆ ಹೊಸಬ್ರಿಗೆ ಹೊಸದೇ. ಸೋಲು ಗೆಲುವಿಗೆ ಒಂದು ಮಾತು ಹೇಳಿ ಆಮೇಲೆ ನಾನು ನಿಮ್ಮ ಜೊತೆನೇ ಮಾತಿಗೆ ಬರ್ತೀನಿ. ಇದು 100 ಪುಸ್ತಕ ಓದಿದ್ದೀನಿ ನಾನು ನಿಮ್ಮನ್ನು ಮೋಟಿವೇಟ್ ಮಾಡೋ ರಿಲೇಟೆಡ್ ಆಗಿ. ಅದು ನನ್ನ ಖುಷಿಗೆ, ನಿಮಗೋಸ್ಕರ ಅಲ್ಲ. ಅದರಲ್ಲಿ ಸಿಕ್ಕಂಥ ಎರಡು ಟ್ರುತ್ ನನಗೆ ಭಾಳ ಹೊಡಿತಾ ಇರತ್ತೆ. ಮತ್ತು ನಾನು ದಿನ ಸೋಲ್ತಾ ಇರ್ತೀನಿ. Every day I am also struggle with my mind. ಪ್ರತಿದಿನ ಸಿದ್ದರಾಮಯ್ಯನವರು ಸ್ಟ್ರಗಲ್ ಮಾಡ್ತಾರೆ, ಮೋದಿಯವರು ಸ್ಟ್ರಗಲ್ ಮಾಡ್ತಾರೆ ಅವ್ರ ಮೈಂಡ್ ಜೊತೆಗೆ. ಅದೇನು ಅನ್ನೋದು ಇಲ್ಲಿ ಭಾಳ ಬ್ಯೂಟಿಫುಲ್ಲಾಗಿ ಕೊಟ್ಟಿದ್ದಾನೆ. ಅದಕ್ಕೆ ಅದನ್ನು ರಿಪೀಟ್ ಆದರೂ ಪರವಾಗಿಲ್ಲ, ಹೋದಲ್ಲೆಲ್ಲ ಇದು ಹೇಳ್ತೀನಿ. ಏನು ಹೆಸರು? ಕಾವ್ಯ. ಜಮೀನಿದೆಯಾ? ಏನು ಕಾವೇರಿ. ಜಮೀನಿದೆಯಾ ನಿಮ್ದು? ಎಷ್ಟು ಎಕರೆ? 7. ಏನು ಬೆಳಿತೀರಾ? ಹಾಂ, ಮಾವಿನ ತೋಟ. ತುಂಬ ರಿಚ್ ಆಗಿದ್ದೀರಾ? ಇಲ್ಲ. <laughs> ನೀವು? ಹಾಂ, ಶ್ರೀಶಾ. ಏನು ಜಮೀನೆಲ್ಲ ಇದೆಯಾ? ಇಲ್ಲ. ಮನೇಲಿ ಏನು ಮಾಡ್ತಾರೆ?
ಮನೆಯಲ್ಲಿ ಅಪ್ಪ ಇಲ್ಲ ಸರ್, ಅಮ್ಮ ಅವರು ಕೂಲಿ ಕೆಲಸ ಮಾಡ್ತಾರೆ.
ಅಮ್ಮ ಅವರು ಕೂಲಿ ಕೆಲಸ ಮಾಡ್ತಾರೆ. ಓಕೆ, ನನಗೆ ಕಾವೇರಿಗಿಂತ ಶ್ರೀಶಾ ಬೇಕು. ಶ್ರೀಶಾ ಲೈಫಿಗೆ ಅಮ್ಮ ಕೂಲಿ ಮಾಡ್ಕೊಂಬರ್ತಾರೆ, ಬಿಂದಾಸಾದ ಒಂದು ಲೈಫ್ ಕ್ರಿಯೇಟ್ ಮಾಡ್ಕೋಬೋದಾ ಶ್ರೀಶಾ ಅಂತ ಅಂದರೆ that is called quality life. Quality life ಅಂದರೆ ಬರೀ ದುಡ್ಡು ಅಂತಲ್ಲ, ಖುಷಿ, ಹ್ಯಾಪಿನೆಸ್ಸು. ಅಮ್ಮಂಗೆ ಅಲ್ಲೇನೋ ಪ್ರಾಬ್ಲಮ್ ಆಗಿದೆ, ಮೆಡಿಕಲ್ ಶಾಪಲ್ಲಿ ಮಾತ್ರೆ ತೊಗೊಂಬ ಅಂದರೆ ಇವಳ ಹತ್ರ ದುಡ್ಡಿಲ್ಲ. ಈಗ ಫೋನ್ ಮಾಡಿ ಶ್ರೀಶಾ ಒಂದಿಷ್ಟು ಟ್ಯಾಬ್ಲೆಟ್ ತೊಗೊಂಬ ಅಂದರೆ ತನ್ನ ಹತ್ರ ದುಡ್ಡಿಲ್ಲ, ಯಾರ ಹತ್ರನೂ ಇಸ್ಕೊಬೇಕು. ಇದು Quality Life ಅನ್ನಲ್ಲ. ಏನೇನು ನಿಮಗೆ ಬೇಕೋ, ನೀವು ದೊಡ್ಡ ಮುಖೇಶ್ ಅಂಬಾನಿ ಆಗ್ರಿ ಅಂತ ಹೇಳಲ್ಲ, ನಿಮಗೆ ಬೇಕಿರೋದೆಲ್ಲ ಪಡ್ಕೊಳ್ಳುವಷ್ಟು ಶಕ್ತಿ ನಿಮಗಿರ್ಬೇಕು. That's called good life. ಈಗ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಲ್ಲಿ 3 ಲೆಕ್ಕ ಹಾಕ್ತಾರೆ. ಶಿಕ್ಷಣ ಚೆನ್ನಾಗಿರ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು, ಆದಾಯ ಚೆನ್ನಾಗಿರ್ಬೇಕು. ನೀವೇನು ಅನ್ಕೊಂಡ್ಬಿಟ್ಟಿರ್ತೀರಿ, ದುಡ್ಡು ಅಂತ ಮಾತಾಡೋಕೆ ಶುರು ಮಾಡಿಬಿಟ್ರೆ Manjunath sir is money minded, ಬರೀ ದುಡ್ಡಿನ ಬಗ್ಗೆ ಮಾತಾಡ್ತಾರೆ ಅಂತ. ಪ್ರಾಬ್ಲಮ್ ಆಫ್ ಇಂಡಿಯಾ is ಮನಿನೇ. ಒಬ್ಬ ಅಲ್ಲಿ ಯಾರೋ ಕಳ್ತನ ಮಾಡ್ತಾ ಇದ್ದಾನೆ ಅಂದ್ರೆ ಮನಿ ಕಾರಣಕ್ಕೆ ಕಳ್ತನ ಮಾಡಿದ್ದಾನೆ. ಒಬ್ಬ ಹುಡುಗ ಯಾರೋ ಟೆನ್ಷನ್ ಇದ್ದಾನೆ ಅಂದ್ರೆ ದುಡ್ಡಿನ ಕಾರಣಕ್ಕೆ ಟೆನ್ಷನ್ ಇದ್ದಾನೆ. ನಿಮ್ಮಮ್ಮ ಹಾಸ್ಪಿಟ್ಲಾಗ ಅಡ್ಮಿಟ್ ಆಗಿದ್ದಾರೆ, ಅಲ್ಲಿ ಕಟ್ಟೋಕ್ ದುಡ್ಡಿಲ್ಲ ನಿಮ್ಮ ಹತ್ರ ಅಂದ್ರೆ ಮನಿ ಪ್ರಾಬ್ಲಮ್. ಮನಿ ಅನ್ನೋದು ಒಂದು ಅವಮಾನಕಾರಿ ಸಂಗತಿ ಅಲ್ಲ. ದುಡ್ಡು ದುಡಿಯೋಕ್ಕೆ ಓದ್ತೀನಿ ಅಂತ ಹೇಳ್ರಿ, ಕಾನ್ಫಿಡೆನ್ಸಲ್ಲಿ ಏನು ತಪ್ಪಲ್ಲ. ನಿನ್ನೆ ನಾನು ಓಪನ್ ಆಗಿ ಹೇಳಿದೆ, ಎಲ್ಲೂ ಹೇಳಿರ್ಲಿಲ್ಲ, ಪರ್ ಮಂತ್ 5 ಲಕ್ಷ ದುಡಿತೀವಿ ಅಂತ. ಏನ್ ಮಾಡ್ತೀರಿ ಸರ್ ನೀವು ಚೋಟ ಮೋಟ ಕಾರಲ್ಲಿ ಓಡಾಡ್ತೀರಾ ಅಂದ್ರೆ, ನನಗೆ ಸಾಕು, ಸಿಂಪಲ್, ಚೋಟ ಮೋಟ ಕಾರು, ಚೋಟ ಮೋಟ ಅಂಗಿ ಪ್ಯಾಂಟ್ ಸಾಕು. 5 ಲಕ್ಷನ ಬರೀ ಪೇಮೆಂಟ್ ನಮ್ಮ ಹುಡುಗರುಗಳಿಗೆ, ಟೆಕ್ನಿಷಿಯನ್ಸ್ ಅವ್ರಿವ್ರಿಗೆ 2 ಲಕ್ಷದವರೆಗೂ ಪೇಮೆಂಟ್ ಕೊಡ್ತೀವಿ. ಒಂದೊಂದು ಕ್ಯಾಮ್ರಾ ಕೊಂಡ್ಕೊಂತೀವಲ್ಲ ನಾವು, you can't believe, ಇದು ಒಂದು ವೈರ್ದು ಇದೆಯಲ್ಲ, ಇದು ಒಂದು ವೈರ್ ಹಾಕೊಂಡಾರ ಅಷ್ಟೇ ಅನ್ಸುತ್ತೆ. This wire only cost 50,000, this wire. ಹಾಗಾಗಿನೇ ಇಷ್ಟು ಕ್ವಾಲಿಟಿ ಸೌಂಡ್ ಬರ್ತಾ ಇದೆ.
This one ಬರೀ ಇಷ್ಟೇ ಇಷ್ಟು ಮೈಕ್ ಇದು. This mic cost 30,000. ಮತ್ತು ಈ ಜೀವನ ಪೂರ್ತಿ ಬರ್ತಾವ ಇಲ್ಲ, ಒಂದು ವರ್ಷ ಬರ್ತಿದ್ದಂಗೆ ಬಿಸಾಡ್ತಿರ್ಬೇಕು. ಹಿಂಗೆ ಟೆಕ್ನಾಲಜಿ ಮೇಲೆ ಇನ್ನೊಂದ್ರ ಮೇಲೆ ಖರ್ಚು ಮಾಡ್ತಾ ಇರ್ತೀವಿ, ಮುಲಾಜಿಲ್ಲ. Because ದುಡ್ಡು ಬೇಕೇ ಬೇಕು, ಬೆಸ್ಟ್ ಕ್ವಾಲಿಟಿ ಬೇಕಂದ್ರೆ ಬೆಸ್ಟ್ ದುಡ್ಡು ಬೇಕು. ಹೆಚ್ಚು ದುಡ್ಡು ಸಂಪಾದಿಸ್ರಿ, ಹೆಚ್ಚು ಒಳ್ಳೆ ಕೆಲಸ ಮಾಡ್ರಿ, ಕೆಟ್ಟ ಕೆಲಸ ಅಲ್ಲ. ಹಂಗಾಗಿ Quality Life ಅಂದ್ರೆ ನನ್ನ ಪ್ರಕಾರ ದುಡ್ಡು ಚೆನ್ನಾಗಿರ್ಬೇಕು, ಹೆಲ್ತ್ ಚೆನ್ನಾಗಿರ್ಬೇಕು. ಬರೀ ದುಡ್ಡಿದ್ರಲ್ಲ, ಫಿಟ್ ಅಂಡ್ ಫೈನ್ ಇರ್ಬೇಕು. ನೀವು 50 ವರ್ಷ ಆದರೂ ಚೆನ್ನಾಗಿ ಕಾಣಬೇಕು, 60 ವರ್ಷ ಆದರೂ ಚೆನ್ನಾಗಿ ಕಾಣಬೇಕು. ನೀವು ಸಿಂಪ್ಲಿ ಹೊಟ್ಟೆ ಉರಿಯುತ್ತಾ ಇಲ್ಲ ನೋಡ್ರಿ, ಆ ನರೇಂದ್ರ ಮೋದಿಯವ್ರು ಹಿಂಗೆ ಹೋಗ್ತಾ ಇರ್ತಾರೆ ಹಂಗೆ ಟಕ ಟಕ ಟಕ. ಏಜ್ ಎಷ್ಟು? 73 ಆಗೋಗಿದೆ, 73 ಕಂಪ್ಲೀಟೆಡ್. ಸಿದ್ದರಾಮಯ್ಯವ್ರು ನೋಡ್ರಿ, ಯಾವತ್ತಾರು ಹಿಂಗ್ ಹೋಗೋದು ನೋಡಿದ್ದೀರಾ? ಟ್ರೋಲ್ಗಳಲ್ಲಿ ಮಾಡಿರ್ಬೋದು, ಆ ಟ್ರೋಲ್ ಮಾಡೋರು ಮಾಡ್ತಿರ್ತಾರೆ, ಹೆಂಗ್ ಹಿಂಗ್ ಅನ್ಕೊಂಡು ಹಿಂಗ್ ಹೋಗ್ತಿರ್ತಾರೆ ಹಂಗೆ. ಎಷ್ಟು ಏಜು? 66 ಏಜ್ ಆಗೋಗಿದೆ, ಅಷ್ಟು ದಮ್ಮು. DK Shivakumar ನಾಟೆ ಅವ್ರದ್ದು ಪರ್ಸ್ನಲ್ ಏನು ಮಾತಾಡಲ್ಲ ನಾನು. ಎಷ್ಟು ಕೇಸ್ ಇದಾವೆ ಅಂದ್ರೆ ಕೋರ್ಟ್ಗಳಲ್ಲೆಲ್ಲ ಅವ್ರ ಕೇಸ್ ಇದಾವೆ, ಅಷ್ಟು ಒತ್ತಡ. ಆದ್ರೂ ಕೂಡ ಹಿಂಗೆ ಗಡಸಾಗಿ ನಿಂತ್ಕೋತಾರೆ because of fitness. Sugar ಇಲ್ಲ ಅವರಿಗೆ, DK ಶಿವಕುಮಾರ್ಗೆ BP ಬಂದ್ಬಿಟ್ಟಿದೆ ಇವರಿಗೆ, ED IT ಇವರೆಲ್ಲ ಬಂದು ಶುಗರ್ ಇಲ್ಲ, ಈಗಲೂ ಸ್ಟ್ರಾಂಗೇ. ಇವರು ಫಿಸಿಕಲ್ ವರ್ಕೌಟ್ ಮಾಡ್ತಿರ್ತಾರೆ. ಬಾಡಿ ಮನಿ ಎರಡು ಚೆನ್ನಾಗಿ ಇಟ್ಕೊಳ್ರಿ, ಆತ್ಮ ಅದಕ್ಕದೇ ಸರಿಯಾಗ್ಬಿಡುತ್ತೆ, ಏನು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ.